ಇದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ನಾನು ಈ ಸ ಗ್ರಾಮ ಎಣ್ಣೆ ಒಣ್ಣ ಸದಸ್ಯನಾಗಿ ನನ್ನ ಮನವಿಗಳನ್ನ ಜಿಲ್ಲಾಧಿಕಾರಿ, ಆಮೇಲೆ ಸಿ ಇ ಒ, ಮುಖ್ಯ ಕಾರ್ಯನಿರ್ವಹಣೆ ಕಾರ್ಯನಿರ್ವಹಣೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಎಲ್ಲ ಮನವಿ ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂದರ ಅವ್ರಿಗೆಲ್ಲ ಈ ಖಾತೆ ಮಾಡಿಕೊಡ್ರಿ ಅಂತ. ಅವ್ರು ಹೇಳ್ತಾರೆ ಇದು ಅವ್ರಿಗೆ ಹಕ್ಕುಪತ್ರ ಇಲ್ಲ ಅಂತ ಹೇಳ್ತಾರೆ. ಹಕ್ಕುಪತ್ರನ ಅವರೇ ಕೊಡ್ಬೇಕಾಗಿರೋದು. ಆಮೇಲೆ ಕಂದಾಯ ಕಟ್ಸ್ಕೊಂತವ್ರೆ, ಡಿಮ್ಯಾಂಡ್ ರಿಜಿಸ್ಟ್ರು ಐತೆ, ಡಿಮ್ಯಾಂಡ್ ರಿಜಿಸ್ಟ್ರ್ ಮುಖಾಂತರವಾಗಿ ಇವ್ರು ಕಂದಾಯ ಕಟ್ಸ್ಕೊಂತವ್ರೆ. ಅದನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದನೂ ಕೊಟ್ಟಿದ್ದೀನಿ. ಇದುವರೆಗೂ ಯಾವುದೇ ಕಾರಣಕ್ಕೂ ಗಮನ ಹರಿಸಿಲ್ಲ. ಒಂದು ರಿಸರ್ವೇಷನಲ್ಲಿ ಎಲ್ಲ ಸದಸ್ಯರು ಒಪ್ಕೊಂಡ್ರು, ಸ್ಪಾಟ್ ಮಂಜೂರು ಮಾಡಿ ಅವ್ರು ಯಾವ ಸ್ಪಾಟಲ್ಲಿ ಇದ್ದಾರೆ, ಅವರೇ ಇದ್ದಾರಾ ಅಂತೆಲ್ಲ ಮಂಜೂರು ಮಾಡಿ ನೋಡಿ ಅವರಿಗೆ ಈ ಖಾತೆ ಮಾಡಿಕೊಡ್ರಿ ಅಂತ ರಿಸರ್ವೇಷನ್ ಪಾಸ್ ಮಾಡಿದ್ರು. ಇದುವರೆಗೂ ಪಂಚಾಯತಿ ಅಧಿ- ಅಧಿಕಾರಿ ಆದವರು ಇದುವರೆಗೂ ಈ ವಾರ್ಡಿಗೆ ಬಂದಿಲ್ಲ. ಆ, ಈ ವಾರ್ಡಲ್ಲೂ ಈ ಈ ಇಲ್ಲೊಂದು ಐತೆ, ಮೇಲೆ ಒಂದು ಕಾಲೋನಿ ಐತೆ. ಯಾವ ಕಾಲೋನಿ ಅವ್ರ ಬಾತ್ರೂಮ್ಗಳ ವ್ಯವಸ್ಥೆ ಇಲ್ಲ, ಎಲ್ಲ ಸ್ವಚ್ಛತೆ ಇಲ್ಲ. ಆಮೇಲೆ ಸರ್ಕಾರದಿಂದ ಏನು ಇಪ್ಪತ್ತೈದು ಪರ್ಸೆಂಟು ದಲಿತರಿಗೆ ಅಂತ ಮೀಸಲಾತಿ ಇಟ್ಟವ್ರೆ, ಅದನ್ನು ಯಾವ ಇದಕ್ಕೆ ದುರ್ಬಳಕೆ ಮಾಡ್ತಾವ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾವ ಪಂಚಾಯತಿನ ಯಾವ ಮೀಟಿಂಗಲ್ಲೂ ಏಳು ಜನ ಸದಸ್ಯರು ಮೀಟಿಂಗ್ ಸಭೆ, ಸಾಮಾನ್ಯ ಸಭೆ ಕರೆದಾಗ ಏಳು ದಿನ ಮುಂಚಿತವಾಗಿ ಹಿಂದಿನ ನಡವಳಿ ಮತ್ತು ಆ, ಲೆಕ್ಕಪತ್ರಗಳನ್ನ ಪಂಚಾಯತಿ ರಾಜ್ ರಾಜ್ಯ ಇಲಾಖೆಯವರು ಆ, ಕಾಯ್ದೆ ಪ್ರಕಾರವಾಗಿ ನಮಗೆ ನೀಡಬೇಕು. ಅದನ್ನೆಲ್ಲ ನೀ- ನೀಡ್ತಾ ಇಲ್ಲ ಅವರು. ನಾವು ಏನು ಏನು ಖಾಲಿ ಸೈನ್ ಹಾಕ್ಸ್ಕೊಂತಾರೆ, ಕಳ್ಸ್ಕೊಂತಾರೆ ಅಷ್ಟೇ. ನಾನು ಸೈನ್ ಹಾಕಲ್ಲ ಅಂತ ನಾನು ಹಲವಾರು ಬಾರಿ ನಾನು ಸಮಸ್ಯೆ ಹೇಳಿದ್ದೀನಿ. ನಾನು ಯಾರೂ ಸ್ಪಂದಿಸಲ್ಲ, ಎಲ್ಲ ಸದಸ್ಯರು ನನ್ನ ಮೇಲೆ ರಿವರ್ಸ್ ಆಗ್ತಾರೆ. ನಾನು ಅದನ್ನ ಅದ್ರ ಬಗ್ಗೆ ಸಿ ಒ ಕಡೆ ಸಿ ಒ ತಾವಿಂದನೂ ಮನವಿ ಕೊಟ್ಟಿದ್ದೆ ನಾನು. ಸ್ವಾಮಿ, ನನಗೆ ನಮಗೆ ನಮ್ಮ ಮುಂದೆ ರಿಸರ್ವೇಷನ್ ಬರೆಯಲ್ಲ, ಏನು ಮೀಟಿಂಗ್ ಎಲ್ಲಿ ಪಾಸ್ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲ, ಆ, ಏನೋ ಎಲ್ಲೋ ತಪ್ಪಾಗ್ತಾ ಇದೆ, ದುರ್ಬಳಕೆ ಆಗ್ತಾ ಇದೆ ಅಂತ ನಾನು ಎಲ್ಲ ಮನವಿ ಕೊಟ್ಟಿದ್ದೀನಿ. ಅವರು ಪಂಚಾಯತಿ ರಾಜ್ ಆಕ್ಟ್ ಪ್ರಕಾರವಾಗಿ ಪಿ ಡಿ ಒ ಸೌಭಾಗ್ಯಮ್ಮ ಅಂತ ಇದ್ರು, ಅವ್ರಿಗೂ ಫೋನ್ ಮಾಡಿ ಹೇಳಿದ್ದಾರೆ, ನೋಡಿ ಪಂಚಾಯತಿ ಅವ್ರಿಗೆ ಸಾಮಾನ್ಯ ಸಭೆ ಕರೆ ಮುಂಚೆ ಏಳು ದಿನ ಮುಂಚಿತವಾಗಿ ಹಿಂದಿನ ನಡವಳಿ ಕೊಡಿ, ಆಮೇಲೆ ಲೆಕ್ಕಪತ್ರ ಕೊಡ್ರಿ. ಅವ್ರಿಗೆ ಬಾಯಿ ಮಾತ್ರ ಲೆಕ್ಕ ಹೇಳ್ತಾರೆ, ಅರ್ಧ ಗಂಟೆ ಒಂದು ಗಂಟೆ ಮುಸಾಕ್ತಾರೆ. ದಲಿತರದು ಮಾಡ್ಕೊಡ್ರಿ. ಇವು ಆಮೇಲೆ ಎರಡನೇ ವಾರ್ಡಲ್ಲಿ ಜಾಸ್ತಿ ಜನ ಈ ಖಾತೆ ಆಗಿಲ್ಲ, ಒಂದು ವರ್ಷ ಆಗ- ಅವೆಲ್ಲ ಕೊಟ್ಟು ಅವ್ರು ಅವರೆಲ್ಲ ನಮ್ಮನ್ನು ಕೇಳ್ತಾರೆ, ಜನಸಾಮಾನ್ಯ ನಮ್ಮನ್ನು ಕೇಳ್ತಾರೆ, ಅವ್ ಮಾಡ್ಕೊಡ್ರಿ ಅಂತಂದ್ರೆ ಅವ್ರು ನೀವು ಹಕ್ಕುಪತ್ರಗಳಿಲ್ಲ ಅಂತ ಹೇಳ್ತಾರೆ. ಹಕ್ಕುಪತ್ರ ಇಲ್ಲ ಅಂದ್ರೆ ಡಿಮ್ಯಾಂಡ್ ರಿಜಿಸ್ಟರ್ ಇರ್ತದೆ. ಅವರಲ್ಲಿ ಸ ಪಿ ಡಿ ಒನು ಕಾರ್ಯನಿರ್ವಹಣಾಧಿಕಾರಿ ಅವರು ಬಂದು ಸ್ಪಾಟ್ ಮಾಜೂರು ಮಾಡಿ ಅವ್ರಿಗೆ ಅದು ಮಾಡಿಕೊಡ್ಲಿ. ಅವ್ರಿಗೆ ನಾವೇನೋ ಅವ್ರನ್ನ ಬೋಗಸ್ ಮಾಡ್ರಿ ಅಂತ ಕೇಳ್ತಾ ಇಲ್ಲ. ಅವ್ರ ಸ್ಪಾಟಲ್ಲಿ ಇದ್ದಾರಾ, ಅವ್ರು ಎಷ್ಟು ವರ್ಷದಿಂದ ಅವ್ರೆ ಎಲ್ಲ ಅಕ್ಕಪಕ್ಕ ಮಾಜೂರು ಮಾಡಿ ಅವ್ರು ಅನ ಅನಕ್ಷರಸ್ಥರು, ಅವ್ರು ಓದು ಬರ ಇಲ್ಲ, ಅವರೆಲ್ಲ ಕಳ್ದಾಕಿರ್ತಾರೆ. ಅವ್ರ ಹತ್ರ ಇಲ್ಲ ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಇದೆ. ಇವಾಗ ತೊಂ- ತೊಂಬತ್ನಾಲ್ಕರಲ್ಲಿ ನಮ್ಮೂರು ಪಂಚಾಯತಿ ಆಗಿದ್ದು, ಅದು ಮುಂಚೆ ಮತ್ತೆ ತುಬಿಗೇರಿಯಲ್ಲಿ ಮಂಡಲ್ ಅಂತ ಇತ್ತು, ಮಂಡಲ್ ಪಂಚಾಯತಿ ಇತ್ತು. ಮಂಡಲ್ ಪಂಚಾಯತಿಯಿಂದ ಇಲ್ಲಿ ಕೊಡಬೇಕಾದ್ರೆ ಅವ್ರು ಎಲ್ಲ ದಾಖಲೆ ಕೊಟ್ಟಿರ್ತಾರೆ. ಡಿ ಸಿ ಆಫೀಸಲ್ಲಿ ಹಕ್ಕುಪತ್ರ ಇರ್ತವೆ, ಅವ್ರೇನು ಹಕ್ಕುಪತ್ರ ಇರ್ತವೆ ಎಲ್ಲ ಇಲಾಖೆಲೂ ಇರ್ತವೆ. ಈಗ ನಾನು ಆಲ್ರೆಡಿ ಮನವಿ ಸಲ್ಲಿಸಿದ್ದೀನಿ. ಹಕ್ಕುಪತ್ರಗಳು ಯಾರ್ಯಾರು ಮನವಿ ಆ, ಯಾವ ಫಲಾನುಭವಿಕ ನೀಡಿದ್ದೀರಾ, ಆ, ಇದು ಏಳು ಬಾರ್ ಒಂದು ಬಿ ಇದನ್ನ ಸರ್ವೆಗೂ ಬರ್ದಿದ್ದೀನಿ. ತಹಶೀಲ್ದಾರೆ ಸರ್ವೆ ಮಾಡಿ ಸರ್ಕಾರಿ ಜಾಗ ಎಲ್ಲೆಲ್ಲಿ ಜಾಗ ಐತೋ ಗಡಿ ಗುರ್ಸ್ಕೊಡ್ರಿ ಅಂತ. ಇದೆಲ್ಲ ಒತ್ತುವರಿ ಆಯ್ತು, ಹನ್ನೊಂದು ಕುಂಟೆ ಜಮೀನು ಇರೋದು ಇದು. ತಿರ್ಗಾ ಆ ಕಡೆ ಅರವತ್ತೊಂದು ಬಾರ್ ಒಂದು, ಅರವತ್ತೊಂದು ಬಾರ್ ಎರಡು, ಮೇಲೆದೊಂದು ಅರವತ್ತ್ಮೂರು, ಅರವತ್ತ್ಮೂರು, ನೂರ ಅರವತ್ತ್ಮೂರು, ಅದೆಲ್ಲನೂ ಒತ್ತುವರಿಯಾಗಿವೆ. ಇನ್ನೂ ಸರ್ಕಾರಿ ಜಾಗ ಉಳಿದಿದ್ವು, ಅದನ್ನೆಲ್ಲನೂ ಬೇರೆಯವರಿಗೆ ನೆನ್ನೆ ಮೊನ್ನೆ ಬಂದವರಿಗೆಲ್ಲನೂ ಬೋಗಸ್ ಖಾತೆಗಳು ಮಾಡಿದ್ದಾರೆ. ಅದೆಲ್ಲ ಫಲಾನುಭವಿ ಲಿಸ್ಟ್ ಬಂದಮೇಲೆ ನಾನು ಮಾನ್ಯ ಲೋಕಾಯುಕ್ತರ್ಗ ಇದ್ರ ಬಗ್ಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಏನು ಮನವಿ ಕೊಟ್ಟಿದ್ದೀನಿ ಅದನ್ನೆಲ್ಲ ಸೇರಿಸಿ ಯಾರ್ಯಾರನ್ನ ಪಾರ್ಟಿ ಮಾಡಬೇಕು ಅಂತ ಮಾಡಿ ನಾನು ಮಾನ್ಯ ಲೋಕಾಯುಕ್ತರ್ಗ ಕೊಡ್ತಾ ಇದ್ದೀನಿ. ಆಮೇಲೆ ನಂತರ ಇವ್ರಿಗೆ ಅಂಬೇಡ್ಕರ್ ಭವನಕ್ಕೆ ಸಹ ನಿರ್ದೇಶಕರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಂಡಾಧಿಕಾರಿಯಾದ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ದಾರೆ. ನಮ್ಮ ಜಾಗ ಕೊಡಿ ನಮಗೆ, ನಮ್ಮ ಅಂಬೇಡ್ಕರ್ ಭವನ ಜಾಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೂರ ಹದಿಮೂರಲ್ಲಿ ಐವತ್ತ್ಮೂರು ಎರಡು ಎಕರೆ ಮೂವತ್ತಾರು ಕುಂಟೆ ಅದರಲ್ಲಿ ಸೈಟ್ ಕೊಡ್ರಿ ಅಂತ ಬರೆದಿದ್ದೀನಿ. ಆಮೇಲೆ ನೂರ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಎಕರೆ ಚಿಲ್ಲರೆ ಐತೆ, ಅದರಲ್ಲಿ ಎಲ್ಲ ಯಾರ್ಯಾರು ಸೈಟ್ ಇಲ್ಲ ಅವ್ರಿಗೆ ಸೈಟ್ ಕೊಡ್ರಿ, ಜನ ಜಾಸ್ತಿ ಬಾಧೆಯಲ್ಲಿದ್ದಾರೆ, ತುಂಬ ತೊಂದರೆಯಲ್ಲಿದ್ದಾರೆ ಅಂತ ಬರೆದಿದ್ದೀನಿ. ಯಾರು ಇದುವರೆಗೂ ಸ್ಪಂದಿಸ್ತಾ ಇಲ್ಲ. ಈ ದಿನಗಳಲ್ಲಿ ಈ ಇಷ್ಟರಲ್ಲೇ ನಮಗೆ ಏನೋ ಮಾಡಲಿಲ್ಲ ಅಂತಂದರೆ ದಲಿತ ಪರವಾಗಿ ನಮ್ಮ ಜನಗಳ ಸಾರ್ವಜನಿಕರ ಪರವಾಗಿ ಪಂಚಾಯತಿ ಮುಂದೆ ಧರಣಿ ಕೂತ್ಕೊಂಡಿದ್ದೀವಿ. ಡಿ ಸಿ ಅವರು, ಜಿಲ್ಲಾಧಿಕಾರಿಯವರೇ ಬಂದು ಇದು ಬಗೆಹರಿಸಬೇಕು, ಅದನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಂಬೇಡ್ಕರ್ ಭವನಕ್ಕೆ ದಂಡಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಸ್ಟಾರ್ಟ್ ಮಂಜೂರು ಮಾಡಿ ನೂರ ಹದಿಮೂರಲ್ಲಿ ಸರ್ವೆ ನಂಬರ್ ಏನು ಕೇಳಿದ್ದೀವೋ ಅದರಲ್ಲಿ ಎಷ್ಟು ಜಾಗ ಕೊಡೋಕ್ಕೆ ಅನುಭವ ಅವ್ರಿಗೆ ಅನುಮತಿ ಇದೆಯೋ ಅಷ್ಟು ಅನುಭವ ನಮ್ಮ ಅಂಬೇಡ್ಕರ್ ಭವನಕ್ಕೆ ಆಗ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜನಸಾಮಾನ್ಯರ ಪರವಾಗಿ ನಾವು ಇದನ್ನು ಕೇಳ್ತಾ ಇದೀವಿ. ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇರೋದು. ಎಲ್ಲರನ್ನೂ ಅಲ್ಸ ಅಲ್ಸಕ್ಕೆ ಹೋಗ್ಬಾರ್ದು. ಪಂಚಾಯತಿಯಲ್ಲಿ ಹೋದ್ರೆ ಕೆಲಸ ಕಾರ್ಯ ಬಿಟ್ಟು ಕೂಲಿ ದಿನಕೂಲಿಗೆ ಹೋಗೋರು ಸುಮ್ಮನೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅಲಿತಾವ್ರೆ ಈ ಕತೆಗಳು ಮಾಡೋದಕ್ಕೆ. ಸ್ಪಾಟ್ ಮಂಜೂರು ಮಾಡಿ ಒಂದು ಕೆಲವು ಜಿಲ್ಲೆಗಳು ನೋಡ್ರಿ, ಅವರೇ ಸ್ಪಾಟ್ಗೆ ಹೋಗಿ ಪಿ ಡಿ ಓದವರೇ ಈ ಕತೆಗಳು ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಹುಡ್ಕೊಂಡು ಹೋದ್ರು ಮಾಡ್ತಾ ಇಲ್ಲ. ಇದು ರಾಜಕೀಯ ಅದೆಲ್ಲ ಏನು ತರೋದೇನು ಬೇಡ, ಇಲ್ಲಿ ರಾಜಕೀಯ ಬೇಡ, ನಮ್ಗೇನು ಸಾರ್ವಜನಿಕ ಅನುಕೂಲ ಮಾಡಬೇಕು ಅನುಕೂಲ ಮಾಡೋಣ ಅಂತ ನಮ್ಮದು ಒಂದು ಮನವಿ.
ಸರ್, ತಮ್ಮ ಹೆಸರು?
ಆನಂದ್ ಕುಮಾರ್ ಎಚ್ ಕೆ ಈ ಗ್ರಾಮ ಪಂಚಾಯತಿ ಸದಸ್ಯರು.
ಇಲ್ಲಿ ಸದಸ್ಯರು ನೀವು? ಅಲ್ಲ, ಇವಾಗ ಇವ- ಇದು ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ತಾರೆ ಅಂತಂದ ಕೇಳಿದ್ರಲ್ಲ, ಅವಾಗ ಯಾರು ಕೇಳೋದೇ ಇಲ್ವಾ ನಿಮ್ಮ ಮೆಂಬರ್ಗಳು?
ಆ ಮೆಂಬರ್ಗಳಿಗೆಲ್ಲನೂ ಈಗ ಅವ್ರಿಗೆಲ್ಲನೂ ಅವ್ರು ಮಾಡೋದೇ ಸರಿ. ನಾನು ದಾಖಲೆ ಸಮೇತ ಕೊಡ್ತೀನಿ. ನಾನು ಕಾರ್ಯನಿರ್ವಹಣೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೂ ನಾನು ಕೊಟ್ಟಿದ್ದೀನಿ. ಇವ್ರು ಯಾಕೆಂದ್ರೆ ಕ ನಮ್ಗೆ ನಮ್ಮ ಮುಂದೆನೇ ನಡವಳಿಕೆ ಬರೀಬೇಕು, ಏನೇನು ಸ್ಯಾಂಕ್ಷನ್ ಮಾಡ್ತಾ ಇದೀವಿ, ಏನೇನು ಮಾಡಿ ಮಾಡ್ತಾ ಇದೀವಿ ಅಂತ ನಮ್ಮ ಮುಂದೆ ಬರೀಬೇಕು.
ಹ್ಮ್.
ಟೈಮ್ ಇಲ್ಲ ಇವಾಗ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸಿ ಒ ಹತ್ರನೂ ಕಂಪ್ಲೇಂಟ್ಗಳು ಮಾಡಿದ್ದೀನಿ. ನಮ್ಮ ಹತ್ರ ಸುಮ್ಮನೆ ಖಾಲಿ ಪೇಪರ್ ನಾನು ಸೈನ್ ಹಾಕಲ್ಲ ಅಂತ ಹೇಳಿದಾಗ ಅವರೆಲ್ಲನೂ ನಿಂದೆ ಸ್ಪೆಷಲ್ ಕಿತಾಪತಿ ಮಾಡೋದು ಅವು ಇವು. ನನಗೆ ಕ ನಮ್ಮ ಪಂಚಾಯತ್ ನಮ್ಮೂರದೇ ಕೇಳಲ್ಲ, ಎಲ್ಲ ಪಂಚಾಯತಿ ಲೆಕ್ಕ ಸಮೇತ ಕೇಳ್ತೀನಿ ನಾನು. ಅದಕ್ಕೆ ಅಲ್ಲಿ ನಾನೊಬ್ಬ ಕೆಟ್ಟವನು, ಎಲ್ಲ ಸದಸ್ಯರು ನನ್ನ ಮೇಲೆ ತಿರುಗಿ ಬೀಳ್ತಾರೆ.
ಅಂದ್ರೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಲಿಲ್ಲ ಅಂತಂದ್ರೆ
ಸುಮ್ಮನೆ ಸೈನ್ ಹಾಕೋದು ಸೈನ್ ಹಾಕೋದು ಬರೋದಷ್ಟೇ. ಸೈನ್ ಹಾಕೋದು ಅಲ್ಲಿ ಯಾವ ಆಗಮ ಯಾವ ಮಾತಾಡಲ್ಲ. ಊಟ ಮಾಡಿಸಿರ್ತಾರೆ, ಒಳ್ಳೆ ಊಟ ಮಾಡಿಸಿರ್ತಾರೆ, ಊಟ ತಿನ್ನೋದು ಬರೋದು. ಅದೇ ನಾನು ಊಟ ತಿನ್ನಲ್ಲ, ಯಾಕೆ ಜನರ ಕಂದಾಯ ದುಡ್ಡಲ್ಲಿ ತಿನ್ನೋ ಅವಶ್ಯಕತೆ ನನಗಿಲ್ಲ. ನಾನು ನಾನು ಕೂಲಿ ಮಾಡೋನೆ, ನಾನು ಸಾಲ ಮಾಡ್ಕೊಂಡಾದ್ರೂ ಊಟ ಮಾಡ್ಕೊಂತೀನಿ, ಪಂಚಾಯತಿಲಿ ತಿನ್ನಲ್ಲ ನಾನು. ಒಂದೆರಡು ವರ್ಷ ಊಟನೂ ಕ್ಯಾನ್ಸಲ್ ಮಾಡಿಸಿದ್ದೆ ನಾನು. ಇಲ್ಲಿ ಬೋಗಸ್ ಊಟ ನಡೀತಾ ಇದೆ, ಬಿಲ್ಗಳು ನಡೀತಾವೆ ಅನ್ನೋದಕ್ಕೆ ಊಟನೂ ಕ್ಯಾನ್ಸಲ್ ಮಾಡಿಸಿದ್ದೆ. ತಿರುಗಿ ಮುಂದುವರಿಸ್ತವ್ರೆ, ನಾನು ಊಟನೂ ಮಾಡ್ತಾ ಇಲ್ಲ.
ಮತ್ತೆ ಇಲ್ಲಿ ಜಾಗಗಳು ಇದಾವಲ್ವಾ, ಅವಕ್ಕೆಲ್ಲ ತೆರಿಗೆ ಕಟ್ಟಿಸ್ಕೊತಾ ಇದಾರೆ ಅಂತಂದ್ರಲ್ಲ, ತೆರಿಗೆ ಕಟ್ಟಿಸ್ ಹೌದಾ?
ತೆರಿಗೆ ಕಟ್ಸ್ಕೊಂತ ಇದ್ದಾರೆ, ಆದರೆ ಅವರಿಗೆ ಹಕ್ಕುಪತ್ರಗಳು ಕೊಟ್ಟಿಲ್ಲ.
ತೆರಿಗೆ ಮಾತ್ರ ಕಟ್ಟಿಸ್ಕೊಂತ ಇದಾರೆ.
ಹಾಂ, ಹಕ್ಕುಪತ್ರ.
ಹತ್ರ ಕೊಡ್ದಿದ್ದು ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಪಂಚಾಯತಿಯಲ್ಲಿ ಎರಡು ಡಿಮ್ಯಾಂಡ್ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನಕಲೊಂದಿದೆ, ಒರಿಜಿನಲ್ ಒಂದಿದೆ. ಅದಕ್ಕೆ ನಾನೀಗ ಮಾಹಿತಿ ಕೇಳಿದ್ದೀನಿ ಡಿ ಸಿ ಕೇಳಿ, ಜಿಲ್ಲಾಧಿಕಾರಿನ, ತಾಲೂಕ್ ಪಂಚಾಯತಿನ, ತಾಲೂ ತಾಲೂಕು ಆಫೀಸ್ನ, ತಹಶೀಲ್ದಾರ್ನ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಕ ಓದುವ ಹದಿನೈದು ದಿನದಿಂದ ನಾನು ಆರ್ ಟಿ ಎಲ್ಲ ಹಾಕಿದ್ದೀನಿ, ಮನವಿಯನ್ನು ಸಲ್ಲಿಸಿದ್ದೀನಿ. ಅವ್ರ ಹಕ್ಕುಪತ್ರ ಯಾರ್ಯಾರು ಫಲಾನುಭವಿ ದಾಖಲೆ ಕೊಟ್ಟಿದ್ದೀರಾ ನೀವು, ನಿವೇಶನ ಕೊಟ್ಟಿದ್ದೀರಾ, ಎಷ್ಟು ಸ್ಟಡಿ ಕೊಟ್ಟಿದ್ದೀರಾ, ನನ್ನ ದಾಖಲೆ ಕೊಡಿ ಅಂತ. ದಾಖಲೆ ಬಂದ ತಕ್ಷಣನೇ ನಾನು ಮಾನ್ಯ ಲೋಕಾಯುಕ್ತರಿಗೆ ಅದು ಫಲಾನುಭವಿ ಬಿಟ್ಟು ಯಾರ್ಯಾರು ಖಾತೆ ಮಾಡವ್ರೆ ಎಲ್ಲ ಅಲ್ಲೇ ಸಿಕ್ಕೋಗುತ್ತಾರೆ. ಅಲ್ಲೇ ನಾನು ಅದನ್ನ ಪ- ಲೋಕಾಯುಕ್ತ ಮಾನ್ಯ ಲೋಕಾಯುಕ್ತರಿಗೆ ಅರ್ಜಿ ಸಲ್ಲಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಏನೇನು ಅನನುಕೂಲ ಆಗೈತೆ ಅದೆಲ್ಲ ನ್ಯಾಯ ಸಿಗಬೇಕು ಅಂತ ಈ ಮಾಡ್ತಾ ಇರೋದು. ಈ ದಿನದಲ್ಲಿ ಮ- ಇದನ್ನು ಎಚ್ಚೆತ್ತು ಅಧಿಕಾರಿ ಮಾಡಲಿಲ್ಲ ಅಂದ ಕಾಲಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಇದು ಶಾಶ್ವತ.